ಅದರ ಜೊತೆಯಲ್ಲಿ ಸಂಸ್ಕೃತಿನೂ ಬಹಳ ಅಂಪ ಮುಖ್ಯವಾಗಿರ್ತಕ್ಕಂಥದ್ದು ಮಕ್ಕಳಿಗೆ ಅಂತಕ್ಕಂಥದ್ದು ನಾವು ಅಳವಡಿಸ್ಬೇಕು. ಸಂಸ್ಕೃತಿ ಕೂಡ ಭಾಳ ಅವಶ್ಯಕತೆ ಇರ್ತಕ್ಕಂಥದ್ದು. ಆ ಓದಿದ ಮಕ್ಕಳಷ್ಟೇ ಶಾಣ್ಯರಾಗ್ತಾರಂತಂದರೆ ಅದು ನಮ್ಮ ತಪ್ಪು ಕಲ್ಪನೆ ಅಂತ ನನಗೆ ಅನಿಸ್ತೈತೆ. ಓದಲಾರ್ದ ಮಕ್ಕಳು ಇವತ್ತು ಭಾಳಷ್ಟು ಶಾಣ್ಯರದಾರೆ. ಭಾಳಷ್ಟು ಮಂದಿ ಓದಿದ ಮಕ್ಕಳು ಕೂಡ ಇವತ್ತು ಆ ತಂದೆ ತಾಯಿನ ಬಿಟ್ಟು ಬೇರೆ ರಾಷ್ಟ್ರಕ್ಕೆ ಹೋದಂಥವ್ರು ಅದಾರ. ತಂದೆ ತಾಯಿಗೆ ಇವತ್ತು ಹೋಗಿ ಅನಾಥಾಶ್ರಮದಲ್ಲಿ ಸೇರ್ಪಡೆ ಆಗಿದ್ದಾರೆ. ಭಾಳಷ್ಟು ಓದಿಸ್ಯಾರ ಮಕ್ಕಳಿಗೆ, ಡಾಕ್ಟ್ರು ಓದಿಸ್ಯಾರ, ಇಂಜಿನಿಯರಿಂಗ್ ಓದಿಸ್ಯಾರ, ಆ ದೊಡ್ಡ ದೊಡ್ಡ ವಿದ್ಯೆಯನ್ನು ಕೊಟ್ಟಂಥವ್ರು. ಯಾಕಂದ್ರೆ ಅವ್ರು ಭಾಳಷ್ಟು ಅವ್ರ ತ ಮೊದಲು ಅವ್ರ ತಂದೆಗಳನ್ನ ಆಫೀಸರ್ಸ್ ಇರೋದ್ರಿಂದ ಮಕ್ಕಳಿಗೆ ಏನು ಶಿಕ್ಷಣ ಕೊಡಬೇಕು ಕೊಟ್ಟಿದ್ದಾರೆ. ಆದ್ರೆ ಇವತ್ತಿನ ಸಂಸ್ಕೃತಿ ಸಂಪ್ರದಾಯದಲ್ಲಿ ಅವರೆಲ್ಲ ತಂದೆ ತಾಯಿನ ಬಿಟ್ಟು ಹೋಗಿ ಬೇರೆ ಬೇರೆ ಲಂಡನ್ನು, ಅಮೇರಿಕಾ, ಫ್ರಾನ್ಸು, ಇಂಗ್ಲೆಂಡ್ ಅಂತ ಹೋಗಿ ಸೇರ್ಕೊಂಡಂಥದ್ದು ಇತಿಹಾಸ ಇದೆ. ಇವತ್ತು ಅವ್ರ ತಂದೆ ತಾಯಿಗಳು ಅನಾಥಾಶ್ರಮದಲ್ಲಿ ಅದಾರೆ. ಕಾರಣ ಏನಂದರೆ ಜಾಸ್ತಿ ಓದಿದ ಮಕ್ಕಳು ತಂದೆ ತಾಯಿ ನೋಡ್ತಾ ಇರ್ತಕ್ಕಂಥದ್ದಲ್ಲ, ಓದಲಾರ್ದ ಮಕ್ಕಳನ್ನೂ ತಂದೆ ತಾಯಿ ನೋಡ್ಕೊಳ್ತಕ್ಕಂಥದ್ದಾರ. S S L C fail ಆದ ಮಗ ಗಳೆ ಹೊಡಿತಿರ್ತಾನೆ. ಇವತ್ತು ಇಲ್ಲಿ ನಾವು ಒಂದು ವಿಶ್ವಕರ್ಮದಲ್ಲಿ ಒಂದು ಒಂದು ಸಣ್ಣ ಈ ಸಮಾಜದಲ್ಲಿ ಸಣ್ಣ ಸಮಾಜ ಇದ್ದರೂ ಕೂಡ ಭಾಳ ಶಕ್ತಿಯುತ ಸಮಾಜ, ಭಾಳ ಬುದ್ಧಿವಂತಿಕೆ ಸಮಾಜ, ಒಂದು ಕಲಾವಿದ ಇರತಕ್ಕಂಥ ಸಮಾಜ. ಕಲಾ ಹೆಂಗಿದೆ ಅಂದರೆ ಆ ಚಿನ್ನವನ್ನು ಮುರಿದು ಚಿತ್ರಗಳನ್ನು ಮಾಡಿ ಅನೇಕ ಸಿಂಗಾರಗಳನ್ನು ಮಾಡ್ತಕ್ಕಂಥದ್ದು, ಕಟ್ಟಿಗೆಗಳನ್ನು ಕಲ್ಲುಗಳನ್ನು ಕೆತ್ತಿ ಅನೇಕ ಮೂರ್ತಿಗಳನ್ನು ಮಾಡ್ತಕ್ಕಂಥದ್ದು, ಅನೇಕ ಶ ಆ ಶಿಲೆಗಳನ್ನು ಮಾಡ್ತಕ್ಕಂಥದ್ದು ಸಮಾಜ ಅಂದರೆ ಇವತ್ತು ವಿಶ್ವಕರ್ಮ ಸಮಾಜ. ವಿಶ್ವಕರ್ಮ ಸಮಾಜದಲ್ಲಿ ಕೂಡ ಅಲ್ಲಿ ಕೂಡ ಭಾಳಷ್ಟು ಇವತ್ತು ಶಿಕ್ಷಣದಿಂದ ಹೋಗ್ತಕ್ಕಂಥದ್ದು ಮುಂದುವರಿಬೇಕಾಗಿದೆ. ಎಲ್ಲರಿಗೂ ಇದ್ದೇ ಇರ್ತದೆ, ಮಕ್ಕಳಿಗೆ ಅಂದಮೇಲೆ ನಾವೆಲ್ಲನೂ ಕಲಿಸ್ಬೇಕು ಅಂತಕ್ಕಂಥದ್ದು ಇರ್ತದೆ. ಕೆಲವೊಂದು ಎಸ್ ಎಸ್ ಎಲ್ ಸಿ ಓದಿದ ಮಕ್ಕಳು ಕೂಡ ಇವತ್ತು ತಂದೆ ತಾಯಿನ ಭಾಳ ಗೌರವದಿಂದ ಕಾಣ್ತಾನೆ. ಯಾಕಂದ್ರೆ ಅವನಿಗೆ ಮುಂದೆ ಏನು ಗೊತ್ತಿರಲ್ಲ. ಆ ಮುಂದೆ ಎರಡು ಎಕರೆ ಹೊಲ ಇರ್ತದೋ, ನಾಲ್ಕು ಎಕರೆ ಹೊಲ ಇರ್ತದೋ, ತನಗೆ ಒಕ್ಕಲ್ತನ ಮಾಡ್ತಾನೆ. ತಂದೆ ತಾಯಿ ಆರೋಗ್ಯದಿಂದ ಇರ್ತಕ್ಕಂಥದ್ದು ನೋಡ್ಕೊತಾನೆ. ಮತ್ತು ಅಕ್ಕ ತಂಗಿಯರ ಮನೆಯಲ್ಲಿದ್ದರೆ ಭಾಳ ಗೌರವದಿಂದ ನಾವು ಕಾಣತಕ್ಕಂಥ ವ್ಯವಸ್ಥೆ ನೋಡ್ತದಾನೆ. ಆದರೆ ವಿದ್ಯೆಗಳಲ್ಲಿ ಬುದ್ಧಿ ಕೂಡ ಭಾಳ ಪ್ರಾಮುಖ್ಯವನ್ನಕ್ಕಂಥದ್ದನ್ನು ಇವತ್ತು ಹಿರಿಯರಿಂದ ಹೇಳ್ಯಾರ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲಂತ. ಆದರೆ ಕಲಿಸಿದ್ರ ಜೊತೆಯಲ್ಲಿ ಕಲು ಮಕ್ಕಳಿಗೆ ಅಕ್ಷರ ಜ್ಞಾನ ಕೊಡೋದ್ರ ಜೊತೆಯಲ್ಲಿ ಸಂಸ್ಕೃತಿ ಜ್ಞಾನವನ್ನು ಕೂಡ ಕೊಟ್ಟರೆ ನಮ್ಮ ಮಕ್ಕಳು ಎಲ್ಲಿ ಮೋಸ ಹೋಗಲ್ಲ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ಎಲ್ಲ ಹೇಳ್ಕೊಳಕ್ಕೆ ಇದು ನನಗೆ ಭಾಳ ಹೆಮ್ಮೆ ಅನಿಸ್ತದೆ ಅಂತ ನನಗೆ ಅನಿಸ್ತಾ ಇದೆ. ನೋಡ್ತೀವಿ ಇವತ್ತು ಇನ್ಸ್ಟಾಗ್ರಾಮ್ದಲ್ಲಿ ಯುವತಿಯರು, ಯುವಕರು ಎಷ್ಟೊಂದು ಮೋಸ ಹೋಗ್ತಾರಂತಂದರೆ, ಆ ಮಕ್ಕಳಿಗೆ ನಾವೇನೇ ಮೊದಲ ಈ ಮಕ್ಕಳೇ ಈ ದಾರಿಗೆ ಹೋಗಬೇಡ್ರಿ, ಇಲ್ಲಿ ಕಲ್ಲಿದೆ, ಈ ದಾರಿಯಲ್ಲಿ ಮುಳ್ಳಿದೆ, ಈ ದಾರಿಯಲ್ಲಿ ಕೆಸರಿದೆ, ಈ ದಾರಿಯಲ್ಲಿ ನೀರು ನಿಂತಿದೆ ಅಂದರೆ ಮಕ್ಕಳಿಗೆ ಗೊತ್ತಾಗುತ್ತೆ, ಅಯ್ಯೋ ಈ ದಾರಿಯಲ್ಲಿ ಭಾಳ ನಮ್ಮ ತಂದೆ ತಾಯಿ ಹೇಳಿದ್ರು ಈ ದಾರಿ ಸರಿ ಇಲ್ಲ ಅಂತಕ್ಕಂಥದ್ದನ್ನು. ಮಕ್ಕಳಿಗೆ ಯಾವುದೇ ದಾರಿ ನಾವು ತೋರಿಸಿದ ಹೋದಿವಿ ಅಂದರೆ ಏನಾಗುತ್ತೆ, ಮಕ್ಕಳು ಇನ್ಸ್ಟಾಗ್ರಾಮ್ದಲ್ಲಿ ಯಾವನೊಬ್ಬ ಪರಿಚಯ ಇಲ್ಲದವನು ಹಾಯ್ ಅಂದ್ರೆ ಇವರು ಹಾಯ್ ಅನ್ನೋದು, ಯಾವುದೋ ಇನ್ನೊಂದು ಹುಡುಗ ನಮ್ಮ ಮಗನಿಗೆ ಹಾಯ್ ಅಂದಾಗ ಅದು ಹಾಯ್ ಅನ್ನೋದು, ಇವೆಲ್ಲ ಹಾಗೆ ಇವತ್ತು ಘಟನೆಗಳು ಹೆಂಗಾಗ್ತದವ ಅಂತಂದರೆ ಭಾಳಷ್ಟು ಅವ್ರ ಲೈಫ್ ಹಾಳಾಗ್ತಕ್ಕಂಥ ವ್ಯವಸ್ಥೆಯಲ್ಲಿ ನೋಡ್ತಾ ಇದೀವಿ. ನೋಡಿ ಇವತ್ತು ಧಾರವಾಡದಲ್ಲಿ ಆ ಕೊಲೆ ಆಯಿತು, ಇಪ್ಪತ್ತು ಸಾವಿರ ಚುಚ್ಚು ಚುಚ್ಚಿ ತೆಗೆದ ಅವನು ಇವತ್ತು ಅವ್ರ ಪರಿಸ್ಥಿತಿ ಏನಾಯಿತು. ಇನ್ನೊಂದು ಕಡೆ ಹುಬ್ಳಿ ಅಂತ ಕೇಸಲ್ಲಿ ನೋಡ್ರಿ, ಇನ್ನೊಂದು ದೆಹಲಿಯಲ್ಲಿ ಮೂವತ್ತೈದು ತುಂಡುಗಳು ಮಾಡಿದ ಒಬ್ಬವನು. ಇವೆಲ್ಲ ಏನು ಕಾರಣ ಅಂದರೆ ಬರೀ ಇನ್ಸ್ಟಾಗ್ರಾಮದಲ್ಲಿ ಫೇಸ್ಬುಕ್ನಲ್ಲಿ ಆಗಿರ್ತಕ್ಕಂಥ ಘಟನೆಗಳು. ಅದಕ್ಕಾಗಿ ಮಕ್ಕಳಿಗೆ ನಾನು ಒಂದು ಹೇಳ್ತಕ್ಕಂಥದ್ದು ಇಷ್ಟೇ, ಮಕ್ಕಳಿಗೆ ಏನು ಇವತ್ತು ವಿದ್ಯೆದ ಜೊತೆಯಲ್ಲಿ ಬುದ್ಧಿ ಜ ಬುದ್ಧಿಯನ್ನು ಕೊಡ್ತಕ್ಕಂಥದ್ದು, ಅದು ಮತ್ತು ನಮ್ಮ ಸಂಸ್ಕೃತಿ, ಹಿಂದೂಸ್ತಾನ ಭಾರತ ದೇಶದ ಸಂಸ್ಕೃತಿ ಇದೆ, ಮಕ್ಕಳಿಗೆ ಯಾವ ರೀತಿ ಬೆಳೆಸಬೇಕು ಅಂತಕ್ಕಂಥದ್ದನ್ನು. ಒಂದು ಸಣ್ಣ ಮರ ನಾಟಿಯನ್ನು ಮಾಡ್ತೀವಿ ನಾವು, ಒಂದು ಮ ಹಣ್ಣು ಮರ ನಾಟಿ ಮಾಡಿದಾಗ, ಮರ ನಾಟಿ ಮಾಡಿದಾಗ ಅದು ಮುಂದೆ ದೊಡ್ಡ ಮರ ಆಗಿ ಬೆಳಿತೈತಿ. ಬೆಳೆಯುವಾಗನೇ ನಾವು ನೀಟಾಗಿ ಕಟ್ಟಿಕೊಂಡು ಬೆಳೆಸಿದ್ರೆ ಅದು ಭಾಳ ನೀಟಾಗಿ ಹೋಗುತ್ತೈತಿ. ಮುಂದೆ ಹೂ ಕೊಡ್ತೈತಿ, ಹಣ್ಣು ಕೊಡ್ತೈತಿ, ನಮ್ಮ ಕೂಡ್ಲಕ್ಕೆ ನೆರಳು ಕೊಡ್ತೈತಿ, ಅದೆಲ್ಲ ಸಂಪತ್ತು ಸರಿ ಮಳೆ ಗಾಳಿಗೆ ತರ್ತಕ್ಕಂಥ ಆರೋಗ್ಯ ಒಂದು ಗಾಳಿ ಕೊಡ್ತೈತಿ. ಆ ಮರವನ್ನು ಚಿಕ್ಕಂದಿನಿಂದ ಬೆಳೆಸಿ ಯಾವ ರೀತಿ ಬೆಳೆಸ್ತೀವಿ, ನಮ್ಮ ಮನೆ ಮುಂದೆ ಮರ ಆ ನಮ್ಮ ಬೆಳಿತೈತಿ, ನಮ್ಮ ಹೊಲದಲ್ಲಿ ಮರ ಆ ಥರ ಬೆಳಿತೈತಿ. ಆ ರೀತಿ ಮಕ್ಕಳನ್ನ ನಾವು ಚಿಕ್ಕಂದಿನಿಂದ ಯಾವ ರೀತಿ ಬೆಳೆಸ್ತೀವಿ, ಮುಂದೆ ಆ ಮಕ್ಕಳು ನಮ್ಮ ಭವಿಷ್ಯವನ್ನು, ತಂದೆ ತಾಯಿ ಭವಿಷ್ಯವನ್ನು ರೂಪಿಸ್ತಕ್ಕಂಥದ್ದಾಗಲಿ, ಮಕ್ಕಳ ತಂದೆ ತಾಯಿಗೆ ಗೌರವ ಕೊಡ್ತಕ್ಕಂಥದ್ದಾಗಲಿ, ಅವರ ಆರೋಗ್ಯವನ್ನು ನೋಡ್ಕೊಂತಾಗಲಿ, ತಂದೆ ತಾಯಿನೇ ದೇವರು ಅಂತಕ್ಕಂಥ ಸೇವೆ ಮಾಡ್ತಕ್ಕಂಥದ್ದಾಗಲಿ, ಆ ಮಕ್ಕಳಿಗೆ ಆ ಸಂಸ್ಕೃತಿ ಬರ್ತೈತಿ ಅಂತಕ್ಕಂಥದ್ದನ್ನು ಇದೆಲ್ಲರೂ ತಾವು ತಮ್ಮ ತಮ್ಮ ಮಕ್ಕಳಿಗೆ ಆ ಗೌರವವನ್ನು, ಆ ಸಂಸ್ಕೃತಿಯನ್ನು ಕೊಡ್ತಕ್ಕಂಥದ್ದನ್ನು ಮಾಡಬೇಕು ಅಂತಕ್ಕಂಥ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕೊತೀನಿ. ಏನಿವತ್ತು ನವರಾತ್ರಿ, ಶರನ್ನವರಾತ್ರಿ ದಿನ ಒಂಬತ್ತು ದಿನಗಳ ಕಾಲ ಪುರಾಣ ಕಾರ್ಯಕ್ರಮ ಇವತ್ತು ಪ್ರಾರಂಭ ಆಗಿದೆ. ಒಂಬತ್ತು ದಿನಗಳ ಕಾಲ ನೀವು ಕುಂತು ಕೇಳಬೇಕು ಇದನ್ನು. ಪುರಾಣ ಕೇಳೋದು ಅಂದರೆ ನನಗೂ ಬಹಳ ಇಷ್ಟ. ಯಾಕಂದರೆ ಒಂತಲ್ಲಿ ಕುಂತು ಕೇಳಂಗೆ ನನ್ನ ಪರಿಸ್ಥಿತಿ ಇಲ್ಲ. ಎಲ್ಲೆಲ್ಲಿ ಕರೀತಾರೆ ಅಲ್ಲೆಲ್ಲಿ ಹೋಗಿ ಕೇಳಬೇಕು. ಇಲ್ಲಿ ಒಂದು ನುಡಿ ಕೇಳಬೇಕು, ಇನ್ನೊಂದು ಮಠದಲ್ಲಿ ಹೋಗಿ ಇನ್ನೊಂದು ನುಡಿ ಕೇಳಬೇಕು, ಇನ್ನೊಂದು ದೇವಿ ಗುಡಿಯಲ್ಲಿ ಹೋಗಿ ಇನ್ನೊಂದು ಮಠದ ಒಂದು ಥರ ನುಡಿಗಳು ಕೇಳಬೇಕು. ಈ ರೀತಿ ಎಲ್ಲ ನುಡಿಗಳು ಕೇಳ್ಕೊಂಡ್ರೆ ಎಲ್ಲನೂ ನಾನು ಅಳವಡಿಸ್ಕೊಂಡು ಬಂದಿರ್ತಕ್ಕಂಥವನು. ಮೂರು ಬಾರಿ ಶಾಸಕನಾಗಿ ಮಾಡಲಿಕ್ಕೆ ನಿಮ್ಮ ಆಶೀರ್ವಾದ, ನಿಮ್ಮ ಇದು ಯಾವತ್ತೂ ನನ್ನ ಮೇಲೆ ಇದೆ ಅಂತಕ್ಕಂಥದ್ದನ್ನು ಆ ತಾಯಿ ಕಾಳಿಕಾದೇವಿ ಏನು ಒಂಬತ್ತು ದಿನಗಳ ಪುರಾಣ ಕಾರ್ಯಕ್ರಮದ ಜೊತೆಯಲ್ಲಿ ಆ ಗುರುಗಳು ಹೇಳ್ತಕ್ಕಂಥ ಹಿತನುಡಿಗಳಲ್ಲಿ ಪುರಾಣದ ಅನೇಕ ವಚನಗಳನ್ನು ನೀವೆಲ್ಲರೂ ಅಳವಡಿಸಿಕೊಂಡು ನಿಮ್ಮ ಮಕ್ಕಳಿಗೆ ಒಂದು ಸಂಸ್ಕೃತಿ ಸಂಪ್ರದಾಯ ಕೊಡ್ತಕ್ಕಂಥವರಾಗಲಿ. ಆ ಕಾಳಿಕೆ ದೇವಿ ನಿಮ್ಮೆಲ್ಲರಿಗೂ ಆರೋಗ್ಯ, ಭಾಗ್ಯ, ಸಿರಿ ಸಂಪತ್ತು, ವಿದ್ಯೆ, ಬುದ್ಧಿ ಕೊಟ್ಟು ಪೂರ ತಮ್ಮ ಕುಟುಂಬವನ್ನೇ ಒಂದು ಮೇಲಮಟ್ಟದಲ್ಲಿ ಒಯ್ದು ಎಲ್ಲ ರೀತಿಯ ಆರೋಗ್ಯ ಸೌಭಾಗ್ಯ ಕೊಡಲಿ ಅಂತ ಆ ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡು, ನನಗೂ ಕೂಡ ಇಲ್ಲಿ ಬರ್ತಕ್ಕಂಥ ಅವಕಾಶ ಸಿಕ್ಕಿದ್ದಕ್ಕೆ ಆ ತಾಯಿಯಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡು, ನಮಗೂ ಎಲ್ಲರಿಗೂ ನಿಮ್ಮ ಜೊತೆಯಲ್ಲಿ ಎಲ್ಲರಿಗೂ ಈ ಸೌಭಾಗ್ಯ ಸಿಗಲಿ, ಸದಾ ಈ ಒಂದು ಬರುವಂಥ ವಚನಗಳನ್ನು ನಾವೆಲ್ಲರೂ ಅಳವಡಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಮಾತಾಡೋಕೆ ಅವಕಾಶ ಸಿಕ್ಕಂತ ನಿಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಇಂದಿನ ಆಧುನಿಕ ಯುಗದಲ್ಲಿ ನಡೀತಾ ಇರತಕ್ಕಂಥ ಸಾಮಾಜಿಕ ಜಾಲತಾಣಗಳ ಹಾವಳಿಗಳನ್ನು ತಪ್ಪಿಸಿ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕಲಿಸಬೇಕು. ಸಂಸ್ಕಾರ ಕಲಿತ ವ್ಯಕ್ತಿ ಎಂದಿಗೂ ಭ್ರಷ್ಟನಾಗಲಾರ, ಸಂಸ್ಕಾರ ಕಲಿತ ವ್ಯಕ್ತಿ ಎಂದಿಗೂ ತಂದೆ ತಾಯಿಗಳನ್ನು ದೂರ ಮಾಡಲಾರ ಅಂತ ತಿಳಿಸಿಕೊಟ್ಟಿರ್ತಕ್ಕಂಥ, ಅಲ್ಲದೆ ಲಿಂಗಸೂರು ನಗರದಲ್ಲಿ ಇಂಥ ದೇವಿ ಪುರಾಣ ಪ್ರವಚನಗಳು ನಡೀತಾ ಇರ್ತಕ್ಕಂಥದ್ದು ಪುಣ್ಯದ ಕೆಲಸ ಎಂದು ತಿಳಿಸಿಕೊಟ್ಟಿರ್ತಕ್ಕಂಥ, ತಮ್ಮ ಬಿಡುವಿಲ್ಲದ ಕೆಲಸಗಳ ನಡುವೆಯೂ ಇಲ್ಲಿಗೆ ಬಂದು ನಮಗೆಲ್ಲ ಹಿತವಚನಗಳನ್ನು ಹಾಗೆ ಶುಭ ಹಾರೈಕೆಗಳನ್ನು ನೀಡಿರ್ತಕ್ಕಂಥ ಲಿಂಗಸೂಗೂರಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಮಾನಪ್ಪ D ವಜ್ಜಲ್ ಸರ್ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದೀಗ ಪೂಜ್ಯ ಪರಮ ಪೂಜ್ಯ ಶ್ರೀ ಶ್ರೀ ಜಗನ್ನಾಥ ಮಹಾಸ್ವಾಮಿಗಳವರು ಮಾನ್ಯ ಶಾಸಕರಿಗೆ ಗೌರವಪೂರ್ವಕವಾಗಿ ಅಭಿವಂದನೆಗಳನ್ನು ಸಲ್ಲಿಸಬೇಕಂತ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ
ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಪೀಠಿಕಾ ಅಧ್ಯಾಯ ಮಂಗಲವನ್ನು ನಾಳೆ ದಿನ ವಿಶೇಷವಾಗಿರ್ತಕ್ಕಂಥ ಅಧ್ಯಾಯ ಇದೆ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ್. ಜೈ ಮಹಾಂಕಾಳಿ ಜಯ ಜೈ ಮಹಾಂಕಾಳಿ ಜಯ. ಹನ್ನೆರಡು ವರ್ಷ ಚಿದಾನಂದ ಅವಧೂತರು ಬಹಳಷ್ಟು ತಪಸ್ಸನ್ನ ಮಾಡಿದರು. ಹೆಂಗೆ ತಪಸ್ಸು ಮಾ ತಪಸ್ಸನ್ನ ಮಾಡಿದ್ರು ಅಂದ್ರೆ, ಆ ದೇವಿಯ ಸ್ಮರಣೆ ಮಾಡ್ತಾ ಮಾಡ್ತಾ ಕುಂತಾಗ ಜೋಲಿ ಹೋಗಿ ಕೆಳಗೆ ಬೀಳ್ತಿದ್ರು, ನಂತರ ಮೇಲೆ ಬಂದು ಕೂಡ್ತಿದ್ರು. ಅವಾಗ ಜಗನ್ಮಾತೆ ಏನ್ ಮಾಡಿದ್ರು ಅಂದ್ರೆ ಪ್ರತ್ಯಕ್ಷಳಾದರು. ಪ್ರತ್ಯಕ್ಷಳಾಗಿ ಕೇಳ್ತಾಳ, ಏನು ಮಗು ನಿನಗೇನು ಬೇಕು ಕೇಳು ಅಂತ. ಇಲ್ಲೊಂದು ಶ್ಲೋಕ ಬರ್ತದೆ. ಸಿದ್ಧ ಪರ್ವತದಲ್ಲಿ ಇದ್ದ ಸಿದ್ಧಬಗಳ ಮುಖಿಯ ಸಾಕ್ಷಾತ್ಕಾರ ತಾನಾಗಿ ಬುದ್ಧಿವಂತರು ಓದಿ ಮನವಿಸಿದ್ದದನು ಪಡೆಯಲ್ಕೆ ಹರುಷದ ಲಿದ್ದು ಹೇಳಿದ ದೇವಿ ಚರಿತವ ನರಿಯ ಜಗವೆಲ್ಲ. ಪ್ರತ್ಯಕ್ಷರಾದಳು ತಾಯಿ. ನಮಗೇನ್ರ ಪ್ರತ್ಯಕ್ಷರಾದ್ರೆ ಏನ್ ಕೇಳ್ತಿದ್ದೀರಿ ನಾವು? ಉಷ್ಟು ಬಂಗಾರ ನಮಗ ಇರ್ಲಿ, ಇವು ಕಾಣ್ತಕ್ಕಂಥ ಎಲ್ಲ ಹೊಲ ನಮಗ ಆಗಲಿ, ಇಲ್ಲಿ ಏನು ಕಾಣ್ತಾವ ಎಲ್ಲ ನಮಗಾಗ್ಲಿ ಅಂತಿದ್ರು. ಆದ್ರ ಅವಧೂತರು ಕೇಳಿಲ್ಲ ನೋಡು. ಜಂಕಪ್ಪ ಏನ್ ಕೇಳಿದ್ನಂದ್ರ, ತಾಯಿ ನಿನ್ನ ವೈಭವವನ್ನ ನೀನು ಕುಂತು ಹೇಳಿದಾಗ ನಾ ಬರಿತೀನಿ ಅಂದ್ರು. ಅದಕ್ಕ ಪ್ರಮಾಣ ಪ್ರಮೇಯ ಅಂತ ಎರಡು ಬರ್ತಾವ. ಪ್ರಮಾಣ ಗ್ರಂಥ ಯಾವ್ದಂದ್ರ ದೇವಿಯನ್ನ ಮುಂದೆ ಕುಂದಿರಿಸಿಕೊಂಡು ಹೇಳಿದ್ದನ್ನ ಬರೆದವ್ರು ಯಾರಂದ್ರ ಚಿದಾನಂದ ಅವಧೂತರು. ಹ್ಮ್ ಏನು ಬರೆದ್ರಂದ್ರ ನಿನ್ನ ವಿಭೂತಿಯನ್ನ ಹೇಳು. ಭಗವದ್ಗೀತೆಯಲ್ಲಿ ಹತ್ತನೇ ಅಧ್ಯಾಯ ವಿಭೂತಿ ಯೋಗ ಅಂತಕ್ಕಂಥದ್ದು ಬರುತ್ತೆ. ಅಂದ್ರ ಆ ಕೃಷ್ಣ ಪರಮಾತ್ಮನ ಆ ಮಹಾತ್ಮೆ ಅಂತಕ್ಕಂಥದ್ದು. ಅವಾಗ ಇವರು ಅವಧೂತರು ಏನ್ ಹೇಳಿದ್ರಂದ್ರ, ನಿನ್ನ ಮಹಾತ್ಮೆಯನ್ನ ಹೇಳು ತಾಯಿ ಅಂದ್ರು. ಅವಾಗ ಮತ್ತೇನಾರ ಬೇಕು ಕೇಳಂದಾಗ, ಇಲ್ಲಿ ನಿನ್ನ ಒಂದು ಉಪಾಸನೆ ಮಾಡಿ ಓದಿ ನಿಷ್ಕಾಮದಲ್ಲಿ ಜ್ಞಾನ ಹಾದಿ ತೋರ್ಬೆ, ನಾವೇನಾದರೂ ಕಾಮ್ಯ ಭಕ್ತರಾಗಿದ್ರ ನಿಮ್ಮ ಇಷ್ಟಾರ್ಥಗಳ ಸಿದ್ಧಿ ಆಗತ್ತಂತ ಹೇಳ್ತಾರೆ ನೋಡಿ. ಬಹಳಷ್ಟು ಜನ ಯೋಗಿಗಳು ದ್ವೈತಿಗಳು, ಅದ್ವೈತಿಗಳು, ವಿಶಿಷ್ಟಾದ್ವೈತಿಗಳು ಮತ್ತ ದ್ವೈತಾಪತಿಗಳು ಎಲ್ಲರೂ ಸಹ ದೇವಿಯನ್ನ ಪ್ರಾರ್ಥನೆ ಮಾಡಿ ಹೋಗಿದ್ದಾರೆ. ಶಂಕರಾಚಾರ್ಯರನ್ನ ಮೊದಲು ಮಾಡಿ ನಿಜಗುಣಾರ್ಯರಂತ ಬರ್ತಾರೆ ಮೈಸೂರು ಪ್ರಾಂತಕ್ಕೆ. ಅವರೂ ಸಹ ಅವರ ಮೊದಲ ಒಂದು ಗ್ರಂಥವಾಗಿರ್ತಕ್ಕಂಥ ಕೈವಲ್ಯ ಪದ್ಧತಿ ಎಂಬ ಗ್ರಂಥದಲ್ಲಿ ಪ್ರಥಮದಲ್ಲಿ ನೂರೆಂಟು ನಾಮಾವಳಿ, ಹ್ರೀಂಕಾರಿ ವಾಣಿ ಕಲ್ಯಾಣಿ ರುದ್ರಾಣಿ ರಮೆ ಓಂಕಾರ ರೂಪಿಣಿ ಅಂತಕ್ಕಂಥದ್ದನ್ನ ಹೇಳ್ತಾ ಬಂದ. ಶಂಕರಾಚಾರ್ಯರಂತೂ ನಾಲ್ಕು ಭಾಗಕ್ಕೆ ದೇವಿಯ ಒಂದು ಪ್ರತಿಷ್ಠಾಪನೆ ಮಾಡಿದರು. ಅವಾಗ ಇವ್ರು ಹೇಳ್ತಾರೆ, ಯಾರು ಚಿದಾನಂದ ಅವರು ಜಂಕಪ್ ಹೇಳ್ತಾನ, ಏನಂದ್ರ ಎಲ್ಲರಿಗೂ ಸಹ ಒಬ್ಬರು ಉಪಾಸಕರಿರ್ತಾರ, ಕೆಲವೊಬ್ರು ಕಾಮ್ಯ ಭಕ್ತರಿರ್ತಾರ, ಒಬ್ಬರು ನಿಷ್ಕಾಮ ಭಕ್ತರ ಇರ್ತಾರ. ಅದಕ್ಕೆ ಒಂದು ಜ್ಞಾನ ಪ್ರಾಪ್ತಿಗೆ ಒಂದು ಗ್ರಂಥವನ್ನ ನೀನು ಹೇಳ್ತಾ ಎಂದಾಗ ಇಲ್ಲಿ ಹೇಳ್ತಾರೆ ಏನಂದ್ರೆ, ಜ್ಞಾನ ಮಾರ್ಗವ ತಿಳಿದೆನೆಂದಡೆ ಜ್ಞಾನ ಸಿಂಧು ಹೇಳಿರುವೇಣ, ಜ್ಞಾನ ಸಿಂಧುವಿನೊಳಗೆ ಸರ್ವ ಅರ್ಥದ ತತ್ವ ತಿಳ್ಕೊಳ್ಳಿ ಅಂದ್ರು. ಬಹಳ ಮಂದಿ ಅಪಾರ್ಥ ಮಾಡ್ಕೊಂಡಾರ ಈ ಗ್ರಂಥವನ್ನ. ಒಬ್ಬನ ಕೇಳಿದನ್ರಿ, ಯಾಕ್ರವ ನಿಮ್ಮ ಮಗ ಎಲ್ಲಿ ಹೋಗ್ಯಾನ ಅಂತ ಕೇಳಿದ್ನ ಅವಾಗ ಎಲ್ವ ಅಮ್ಮಗ, ಇಲ್ಲಪ್ಪ ನನ್ನ ಮಗ ಊರು ಬಿಟ್ಟು ದೇಶ ಸಂಚಾರ ಆಗ್ಯಾನ. ಯಾಕಾಗ್ಯಾನ ಅಂತ ಕೇಳಿದ. ಇಲ್ಲ, ಚಿದಾನಂದ ಅವಧೂತರು ಜ್ಞಾನ ಸಿಂಧು ಓದಿ ಓಡಿ ಹೋಗ್ಯಾನ ಅಂತಂದ್ರು. ಇಲ್ಲೇನ್ ಹೇಳ್ತಾರ, ಜ್ಞಾನ ಸಿಂಧುವಿನೊಳಗೆ ಸರ್ವ ಅರ್ಥದ ತತ್ವ ತಿಳ್ಕೊಳ್ಳಿ ಅಂದಾರ. ತತ್ವ ಅಂದ್ರೆ ಏನಂದ್ರ, ನಾವು ಮನುಷ್ಯನಾಗಿ ಹೆಂಗಿರಬೇಕು, ಮನುಷ್ಯನಾಗಿರ್ತಕ್ಕಂಥ ಸ್ಥಿತಿ ಏನು, ಬಾಲ್ಯದಲ್ಲಿ ಹೆಂಗಿರಬೇಕು, ಯೌವನದಲ್ಲಿ ಹೆಂಗಿರಬೇಕು, ವೃದ್ಧಾಪ್ಯದಲ್ಲಿ ಹೆಂಗಿರ್ಬೇಕು. ಆಗ ಹೇಳಿದ್ರು ಶಾಸಕರು. ಏನ್ ಹೇಳಿದ್ರಂದ್ರ, ವಿದ್ಯೆ ಸಾಕಷ್ಟಿರಬಹುದು, ಇವು ಉದರ ಪೋಷಣೆಗಾಗಿರ್ತಕ್ಕಂಥ ವಿದ್ಯೆ. ಅರವತ್ತ್ ಮೂರು ವಿದ್ಯೆಗಳು ನಮ್ಮ ಉದರ ಪೋಷಣೆಗಾಗಿರ್ತಕ್ಕಂಥ ವಿದ್ಯೆಗಳು. ಆದ್ರೆ ಒಂದು ವಿದ್ಯೆ ಐತ್ ನೋಡು, ಅದು ಯಾವ್ದಂದ್ರ ತನ್ನ ಸ್ವರೂಪ ಜ್ಞಾನವನ್ನ ತಿಳಿಸಿಕೊಡ್ತಕ್ಕಂದ್ರ ಆತ್ಮವಿದ್ಯೆ. ಅದು ಸಂಸ್ಕಾರದಿಂದ ಬರ್ತಕ್ಕಂಥದ್ದು ನೋಡಿ. ಸಂಸ್ಕಾರ ಬಹಳ ಶ್ರೇಷ್ಠ. ನಾವು ಬರೇ ಬಹಳಷ್ಟು ಕಲಿಸಿದ್ವಿ ಅಂದ್ರ ಅದ್ರ ಕೂಡ ಸಂಸ್ಕಾರ ಕಲಿಸ್ಲಿಕ್ಕ ಅಂದ್ರ ಕಲಿಸಿನೂ ವ್ಯರ್ಥ ನೋಡಿ. ಹೇಳಿದ್ರು ಅವ್ರು, ಮುಂದೆ ಬರ್ತದ ಹೇಳ್ತೀನಿ. ಅವಾಗ ಹೇಳಿದ್ರು ಚಿದಾನಂದ ಅವಧೂತರು, ಇಲ್ಲ ತಾಯಿ ಒಂದು ಎಲ್ಲರಿಗೂ ಸಹ ಹಾಗಿರುವುದಿಲ್ಲ, ಒಬ್ಬರು ಸಗುಣವನ್ನ ಅಪೇಕ್ಷೆ ಮಾಡ್ತಾರ, ಒಬ್ಬರು ನಿರ್ಗುಣವನ್ನು ಅಪೇಕ್ಷೆ ಮಾಡ್ತಾರ, ಒಬ್ಬರು ಮೋಕ್ಷವನ್ನ ಅಪೇಕ್ಷೆ ಮಾಡ್ತಾರ, ಒಬ್ಬರು ಇಷ್ಟಾರ್ಥವನ್ನ ಕೊಡುವಂತಕ್ಕಂಥದ್ದು ಮಾಡ್ತಾರ. ಅದಕ್ಕೆ ಒಂದು ಗ್ರಂಥವನ್ನ ಹೇಳುತ್ತಾ ನಿನ್ನ ಮುಖದಿಂದ ಅಂದಾಗ ಹೇಳ್ತಾರ ನೋಡಿ. ಏನಂದ್ರ ಜ್ಞಾನ ಸಿಂಧುವಿನೊಳಗೆ ಸರ್ವ ಅರ್ಥದ ತತ್ವ ತಿಳ್ಕೊಳ್ಳಿ ಅಂದ್ರು. ನಾ ಹೇಳಿದ ಮುದುಕಿಗೆ, ಇಲ್ಲವಾ ತತ್ವವನ್ನ ನೇರವಾಗಿ ಹೇಳ್ಯಾರಲ್ಲ, ಆ ಗ್ರಂಥವನ್ನ ಓದಬೇಕಾದ್ರೆ ಬಹಳಷ್ಟು ಗ್ರಂಥಗಳನ್ನು ಅಧ್ಯಯನ ಮಾಡಿದ್ರೆ ಗೊತ್ತಾಗತ್ತ. ಇಲ್ಲಿಕಂದ್ರ ವೈರಾಗ್ಯನಾಗಿ ಹೋಗಿಬಿಡ್ತಾನೆ ನೋಡ್ರಿ. ವೈರಾಗ್ಯ ಸ್ಥಿತಿಯನ್ನ ಬಹಳಷ್ಟು ನೇರವಾಗಿ ಹೇಳಿರ್ತಕ್ಕಂಥ ಗ್ರಂಥ ಯಾವ್ದಂದ್ರ ಜ್ಞಾನ ಸಿಂಧು. ಜ್ಞಾನ ಅಂತಕ್ಕಂಥ ಮಾತನ್ನು ಹೇಳ್ಯಾರ. ಮಣಿ ಬಿಡುವುದಲ್ಲ, ಮಠ ಬಿಡುವುದಲ್ಲ, ಮಣಿಯಲ್ಲೇ ಇದ್ದು ಸಹ ಪಾರಮಾರ್ಥ ಮಾಡಂತಕ್ಕಂಥದ್ದು ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಆ ಜ್ಞಾನ ಸಿಂಧು ಅಂತಕ್ಕಂಥದ್ದನ್ನು ಓದಬೇಕಾದ್ರ ಮೊದಲು ವಿಚಾರ ಸಾಗರ, ಪರಮಾನುಭವ ಬೋಧೆ, ಪರಮಾರ್ಥ ಗೀತೆಯನ್ನು ಅಧ್ಯಯನ ಮಾಡಿದ್ರೆ ಹೋದ್ರೆ ಮತ್ತೆ ಅಜ್ಜಾರು ಹೇಳ್ಯಾರ ಚಲೋ ಐತೆ ಅಂತೇಳಿ ತಗೊಂಡು ಮತ್ತೆ ನಮ್ಮನ್ನು ಬೇಸಿಟ್ಟಿರಿ ಮಂದಿಗೆ ಮನೆಯನ್ನವ್ರ ಕೈಲಿ. ಯಾಕೆಂತಂದ್ರ ಅಲ್ಲಿ ವೈರಾಗ್ಯ ಲಕ್ಷಣಗಳು ಹೇಳ್ತಾ ಬರ್ತಾರ. ಅದಕ್ಕಂತ ವೈರಾಗ್ಯವನ್ನು ಹೇಳ್ತಕ್ಕಂಥ, ಜ್ಞಾನವನ್ನು ಹೇಳ್ತಕ್ಕಂಥ ಜ್ಞಾನ ಸಿಂಧು. ದೇವಿ ಪುರಾಣ ಅಂದ್ರೆ ಮೂರು ಪ್ರಕಾರವಾಗಿ ಹೇಳ್ತಾ ಬರ್ತಾರ. ಹೆಂಗಂದ್ರ ಮೊದಲ ಉಪಾಸನೆಯನ್ನ ಹೇಳ್ತಾರೆ. ಈ ಗ್ರಂಥ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ವಿಶಿಷ್ಟವಾಗಿರ್ತಕ್ಕಂಥದ್ದು. ಯಾಕೆಂತಂದ್ರ ಎಲ್ಲರೂ ಸಹ ಮಗ ಹೇಳಿ ಪೂಜ್ಯ ರೀತಿಯಿಂದ ಏನೋರು ನಮ್ಮ ಗುಂಡಣ್ಣರು ಹಂಗ ಕುಂತಾರ, ನಾವು ಹಂಗ ಓದ್ತೀವಿ. ಇದನ್ನ ಎಲ್ಲರೂ ಶಿಕ್ಷಕಲ್ಲಿ ಮಾಡ್ದಾಗ ಇಡುದಿಲ್ಲ ನೋಡ್ರಿ. ಕೆಂಪು ವಸ್ತ್ರರಾಗಲಿ, ಕಡ್ಡಿ ವಸ್ತ್ರರಾಗಲಿ ಸುತ್ತಿ ಎಲ್ಲಿಟ್ಟಿರ್ತೀರಿ? ಜಗಲಿ ಒಳಗಿಟ್ಟಿರ್ತೀರಿ. ಜಗಲಿ ದೇವರ ಸ್ಥಾನದು, ಪವಿತ್ರವಾಗಿ ಹೋಗತಕ್ಕಂಥ ಸ್ಥಾನದಲ್ಲಿ ಇಟ್ಟಿರ್ತೀವಿ. ಅದಕ್ಕೆ ಇದು ಪ್ರಮಾಣ ಗ್ರಂಥ. ಇದು ಪ್ರಮೇಯ ಗ್ರಂಥ ಅಂದ್ರೆ ಇಲ್ಲೇ ಕುಂತ ಕೈಲಾಸದ ವಿಸ್ತಾರ ಮಾಡ್ತಾರೆ. ಅದು ಪ್ರಮೇಯ ಅಂದ್ರ ತನ್ನ ಮನಸ್ಸಿಗೆ ಸಂಕಲ್ಪವನ್ನು ಬರೆದಿರ್ತಕ್ಕಂಥ ಗ್ರಂಥ. ಅದರಲ್ಲಿ ಈ ದೇವಿ ಪುರಾಣ ಅಂತ ಆ ದೇವಿ ಪುರಾಣವನ್ನ ಒಂದು ದಿನದಿ ಸಮಗ್ರ ಗ್ರಂಥವನಂದು ಓದಲಿ ಬೇಕು ಈ ಪರಿ ಅಂದ್ರೆ ನೋಡ್ರಿ. ಒಂದು ದಿನದಿ ಸಮಗ್ರ ಗ್ರಂಥ ಅಂದ್ರ ಹದಿನೆಂಟು ಅಧ್ಯಾಯವನ್ನ ಓದಿದ್ರ ಏನಾಕೈತೆ ಅಂದ್ರ ಒಂದ್ ವರ್ಷದಾಗ ದೇವಿ ಸಾಕ್ಷಾತ್ಕಾರ ಅಕ್ಕಳಂತ ನೋಡ್ರಿ. ಒಂದು ದಿನದಿ ಸಮಗ್ರ ಗ್ರಂಥವನಂದು ಓದಲಿ ಬೇಕು ಈ ಪರಿ, ಸಂದೇಹವಿಲ್ಲದೆ ಒಂದು ಸಂವತ್ಸರ ಓದಿದೊಡೆ ಅಂದ್ರು. ಏನಂತಂದ್ರ ಒಂದು ವರ್ಷ, ಸಂವತ್ಸರ ಅಂದ್ರೆ ಒಂದು ವರ್ಷ, ಒಂದು ವರ್ಷ ನೀವು ಬಿಟ್ಟು ಬಿಡದೆ ಹದಿನೆಂಟು ಅಧ್ಯಾಯವನ್ನು ಓದಿದ್ರಂದ್ರ ಒಂದ್ಸಲ ದೇವಿ ಪ್ರತ್ಯಕ್ಷಳಕ್ಕಳ. ಹೆಂಗಕ್ಕಳ?
ಹಿಂಗಾದ್ರೆ ಬೇಸ್ರಿ. ಇಲ್ಲಿ ಸಿಂಹಾಸನ ಆರೋಹ್ಯದ ಮತ್ತು ಸಿಂಹದ ಮ್ಯಾಗ ಕುಂತು ಬಂದಂದ್ರೆ ನೀವು ಕುಂದಿರ್ತೀರಿ, ನಾವು ನಾವ ಕುಂದ್ರಂಗಿಲ್ಲ ಮೊದಲು. ನೀವಂದ್ರೇನು? ಹೌದಲ್ರಿ, ಹೌದಲ್ರಿ ಸರ್? ಸಿಂಹಾರೋಹಿಣಿಯಾಗಿ ಬಂದ್ಲಂದ್ರ ಮೊದಲು ದೇವಿಗೆ ಅಂಜುದಿಲ್ಲ, ಸಿಂಹಕ್ಕೆ ಅನ್ಸ್ತೀವಿ ನಾವು. ಆ ದೇವಿಯ ಅಂತ ಒಂದು ಅಂದ್ರೆ ಒಂದು ವರ್ಷದಲ್ಲಿ ಯಾವ ರೀತಿಯಲ್ಲಿ ಬಂದು ನಿಮಗೆ ಸಾಕ್ಷಾತ್ಕಾರ ಗೊತ್ತಾಗೋದಿಲ್ಲ. ನೀವು ಪೂಜೆ ಮಾಡತಕ್ಕಂಥ ನಿಷ್ಠೆಗೆ ನಿಷ್ಕಾಮ್ಯದಿಂದ ಮಾಡಿದ್ರಂದ್ರೆ ಸಾಕ್ಷಾತ್ಕಾರ ಆಕ್ಕಳ.